ಹರೇ ಶ್ರೀನಿವಾಸ. ತುಂಬ ಜನ ನನಗೆ ಫೋನ್ ಮಾಡಿ ಗರ್ಭಿಣಿಯರ ಆರತಿ ಮಾಡೋದು ವಿಡಿಯೋ ತೋರಿಸಿ ಮೇಡಮ್ ಅಂತ ಕೇಳಿದರು. ಎಲ್ಲದಕ್ಕೂ ಕೃಷ್ಣ ನಮಗೂ ನಿಮಗೂ ಅವಕಾಶ ಕೊಡಬೇಕಲ್ಲ, ಅದರಿಂದ ಇವತ್ತು ನನ್ನ ಸ್ವಂತದ್ದು ಅಂದರೆ ನಮ್ಮ ಮಗಳು, ಇವ್ರು ಯಾರು ಅಂತ ನಿಮಗೆ ಗೊತ್ತಿದೆ ಅಲ್ವಾ, ಸತ್ಯಮೂರ್ತಿ ಆಚಾರ್ ಅವ್ರ ಮನೆಯವರು. ಅದಕ್ಕೆ ನನ್ನ ಮಗಳದೇನೆ ಒಂದು ವಿಡಿಯೋ ಮಾಡಿ ನಿಮಗೆಲ್ಲರಿಗೂ ತೋರಿಸೋಣ. ಮತ್ತು ಏನೇನು ಇಡಬೇಕು ಶ್ರೀಮಂತ ಅಂತ ಇದಕ್ಕೆ ಶಾಸ್ತ್ರದ ಹೆಸರು, ಏನೇನು ಇಡಬೇಕು ಅನ್ನೋದನ್ನು ಕೂಡ ನಾನು ಸಂಕ್ಷಿಪ್ತವಾಗಿ ತೋರಿಸ್ತೀನಿ, ನೋಡ್ಕೊಂಬರೋಣ, ಬರ್ತೀರಾ? ನೋಡಿ, ಮಲ್ಲಿಗೆ ಹೂವು ಇಡಬೇಕು, ಒಳ್ಳೆ ಮಲ್ಲಿಗೆ ಹೂವು ಮತ್ತು ಗುಲಾಬಿ ಹೂವು. ನಿಮಗೆ ಏನೇನು ಬಳೆ ಬಂಡಲ್ ಇರುತ್ತೆ, ನಿಮ್ಗೆ ಇದಕ್ಕೆಲ್ಲ ಡೆಕೋರೇಷನ್ನು ನಿಮ್ಮಲ್ಲಿ ಆಸೆ ಆಸಕ್ತಿ ಇರಬೇಕು, ಇದ್ದರೆ ಅದೆಲ್ಲ ಆಟೋಮೆಟಿಕ್ಕಾಗುತ್ತೆ ಎಲ್ಲನೂ ಕೂಡ. ನೋಡಿ, 5 ಕೆಂಪು ಕಲ್ಸಕ್ಕರೆ, ಇದು ಮುತ್ತೈದೆಯರು ಬಳೆ ತೊಡ್ಸೋದಕ್ಕೆ, 5 ಥರ ಹಣ್ಣು ಮತ್ತು ಪುರಿ ಉಂಡೆ, ನಿಮಗೆ 5 ಥರ ಸೀರೆಗಳು, ರೇಷ್ಮೆ ಸೀರೆ, ನಿಮ್ಮ ಮಗಳಲ್ವಾ ಏನು ಬೇಕಾನ ನೀವು ಕೊಡ್ಬೋದು, ಮತ್ತು ಬಂದವ್ರಿಗೆ ನೀವು ಏನು ಬೇಕಾನ ಕೊಡ್ಬೋದು, ಅದೆಲ್ಲ ಇಡಬೇಕು. ಒಟ್ಟಿನಲ್ಲಿ ಏನು ಅಂದರೆ ಮಗುಗೆ ಸಂತೋಷ ಆಗಬೇಕು, ಹೊಟ್ಟೆಲಿ ಇರೋದಕ್ಕೂ ಅಷ್ಟೇ, ಹೊರಗಡೆ ಇರೋದಕ್ಕೂ ಅಷ್ಟೇ, ಎಲ್ರಿಗೂ ಸಂತೋಷ ಆಗಬೇಕು. ನೋಡಿ, ನನಗೆ ಎಷ್ಟು ಸಾಧ್ಯನೋ ಅಷ್ಟು ನಾನು ಇಟ್ಟಿದ್ದೀನಿ, ಜೋಡಿಸಿದ್ದೀನಿ. ಮತ್ತು ನೀವೇನಾರ ಒಡವೆ ಏನಾರ ಕೊಡೋದಿತ್ತು ಅಂತಂದರೆ ನೀವು ಕೊಡ್ಬೋದು. ನೋಡಿ, ಯಾವಾಗಲೂ ಬೆಳ್ಳಿ ಬಟ್ಲು ಹಾಗೆ ಇಡಬಾರ್ದು, ಅರ್ಶಿನ ಕುಂಕುಮ ಹಾಕಿ ಕೊಡಬೇಕು. ಖಾಲಿ ಬಟ್ಲು ಯಾವತ್ತೂ ಕೊಡಬಾರ್ದು. ಮತ್ತು ಏನು ಇಲ್ಲಿ ಇಟ್ಟರೂ ಕೂಡ ಒಳ್ಳೆಯದು, ಒಳ್ಳೆ ಪದಾರ್ಥನ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ನೀವು ದೇವರಿಗೆ ಪ್ರೀತಿ ಆಗಲಿ ಅಂತ ನೀವು ಅಂದ್ಕೊಂಡು ಮಗಳು ಕೊಡಬೇಕು. ಇವಾಗ ನಾನು ಮುತ್ತೈದರನ್ನ ಕರ್ಕೊಂಬಂದಿದ್ದೀನಿ, ಅವ್ರ ಕೈಲಿ ನಾನು ಮಗಳಿಗೆ ಬಳೆ ತೊಡ್ಸೋ ಶಾಸ್ತ್ರ ಮಾಡೋಣ, ನೋಡೋಣ, ಬರ್ತೀರಾ?
ಅದೇ ಬೇರೆ.
ಊಟ ಮಾಡ್ಬೇಕಾದ್ರೆ ಬೇಡ ಹಾಕೊಂಡು.
ತಗೊಂಡು ಜೋರಾಗ್ತೀವಿ ಹಾಕು ಹಾಗೆ.
ಅಮ್ಮ ಹಾಡು ಹೇಳಿ.
ಹಾಡು ಹಾಡು. ಮನೆಗೆ ಶ್ರೀಕೃಷ್ಣ ಕರೆವೆನು ಬಾ, ಕರೆವೆನು ಬಾ.
ಅವಶ್ಯ ಏನು ಏನು ಭಾಷ್ಯ ಇದು ನಾನು
ಮೂರ್ಜರಗಳಿಗೆ ರಾಜಾದಿರಾಜ
ರಾಜಾದಿರಾಜ
ನಾನು
ರಾಜಿಸುತ್ತಿರುವ ಸೋಜಿಗದ ಬಲು ಸೋಜಿಗದ ಮನೆಗೆ ಶ್ರೀಕೃಷ್ಣ ಕರೆವರು ಬಾ, ಕರೆವೆನು ಬಾ.
ಮೂರುತ್ತಿರುವ ಸೋಜಿಗದ ಸೋಜಿಗದ ಶ್ರೀಕೃಷ್ಣ ಕರೆವರು
ಯದುಕುಲ ನಂದನೆ ನೀ ಬಾರೋ, ಮಧುರಾನಾಥ ನೀ ಬಾರೋ.
ನಂದನೆ ಓ ಮಥುರಾನಾಥ
ಮದಗ ಜಗಮನದಿ ಬಾರೋ ಪ್ರಸನ್ನ ವದನೆಯರಾರತಿ ಬೆಳಗುವರು ದೇವಾ ಗಂಭೀರದಲ್ಲಿ ಮನೆ
ಜಗಮನದಿ ಆರತಿ ಬೆಳಗುವರು
ಇದು
ಶ್ರೀಕೃಷ್ಣ ಕರೆವರು ಬಾ, ಕರೆವೆನು ಬಾ.
ಯದುಕುಲ ನಂದನೆ.
ಆಯ್ತಲ್ಲ? ಅಲ್ಲ, ಬಂದ ಕೃಷ್ಣ ಹೇಳೆ. ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ, ವೃಂದದಿಂದ ನಂದಿಸುತ್ತ ಬಂದ ನೋಡೆ, ಬಂದ
ಚಂದದಿಂದ ಬಂದ ನೋಡೆ, ಗೋಪಿ ವೃಂದದಿಂದ ನಂದಿಸುತ್ತ ಬಂದ ನೋಡೆ. ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ, ಗೋಪ ವೃಂದದಿಂದ ನಂದಿಸುತ್ತ ಬಂದ ನೋಡೆ. ಗೋವನೀವ ಮೇವ ದೇವ ಬಂದ ನೋಡೆ.
ಇದು
ವಾಸುದೇವ ಕೃಷ್ಣ ಬಂದ ನೋಡೆ, ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ, ಗೋಪ ವೃಂದದಿಂದ ನಂದಿಸುತ್ತ ಬಂದ ನೋಡೆ.
ಇದು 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 ಅನುಗಿನಕ್ಕು.
ಇದೆ ಇದೆ.
ಇವತ್ತು ಡಾಕ್ಟರ್ ಸತ್ಯಮೂರ್ತಿ ಆಚಾರ್ ಅವ್ರದ್ದು ಹುಟ್ಟಿದಬ್ಬದ ಪ್ರಯುಕ್ತ ನಮ್ಮ ಮಾವನವರು ಆಶೀರ್ವಾದ ಮಾಡ್ತಾ ಇದ್ದಾರೆ. ಕುಂಕುಮ
ಗಲಾಟೆ ಏನು ತೆಗಿತಾ ಇಲ್ಲ.
ಹೇಳಿದೆ ಮಾಮ್, 4 ಸತಿ ಕರೆದೆ ಅಮ್ಮ. ಬಾ. ಮೊದಲಿಗೆ ಅರಿಶಿನ ಹಚ್ಚಬೇಕು, ಆಮೇಲೆ ಕುಂಕುಮ ಹಚ್ಚಿ, ಆಮೇಲೆ ಎರಡೆರಡು ಬಳೆನ ಹಾಕಬೇಕು.
ನಮ್ಮ ಮನೆ.
ಹಾಕು.
ಬಳೆನ ಗರ್ಭಿಣಿಗೆ ತೊಡಿಸ್ಬೇಕು.
ಅನಗ ನೋಡ್ತಾ ಇರ್ತಾರೆ.
ಆಮೇಲೆ ಮಂತ್ರಾಕ್ಷತೆ ಹಾಕಿ ಆಶೀರ್ವಾದ ಮಾಡಬೇಕು.
ಅಪ್ಪ ಎಷ್ಟೊತ್ತಂಗ ನೋಡ್ತಾರೆ, ನೀವೇ ಬಂದು ಕಿತ್ಕೋಬೇಕು.
ಸಾರಸಲೋಚನೆ ನೀ ಬಾರೋ ಮಥುರಾನಾಥ ನೀ ಬಾರೋ, ಮದಗಜ ಗಮನದಿ ಬಾರೋ ಪ್ರಸನ್ನ ವದನೆಯರಾರತಿ ಬೆಳಗುವರು ದೇವಾ ಗಂಭೀರದಲ್ಲಿ ಮನೆಗೆ ಶ್ರೀಕೃಷ್ಣ ಕರೆವರು ಬಾ ಕರೆವೆನು ಬಾ. ಗರ್ಭಿಣಿ ಸ್ತ್ರೀಗೆ ನೀವು ಉಡಿ ತುಂಬಬೇಕು. ನೋಡಿ, ಮೊದಲಿಗೆ ನೀವು ಬ್ಲೌಸ್ ಪೀಸ್ನ ಹಾಕಿ ಇದಕ್ಕೆ ಅರ್ಶಿನ ಕುಂಕುಮ ಹಾಕಬೇಕು. ಹಾಗೆ ಖಾಲಿ ಉಡಿ ತುಂಬಬಾರ್ದು. ಅರ್ಶಿನ ಕುಂಕುಮ 2 ಸತಿ ಪೂಜೆ ಮಾಡಿ ಲಕ್ಷ್ಮೀ ದೇವಿಗೆ, ಗೌರಿ ದೇವಿಗೆ, ಭಾರತಿ ದೇವಿಗೆ, ತುಳಸಿ ದೇವಿಗೆ ಎಲ್ರಿಗೂ ಉಡಿ ತುಂಬ್ತಾ ಇದ್ದೀನಿ ಅಂತ ಹೇಳಿ ಇವಾಗ ಅರಿಶಿನ ಕುಂಕುಮ ಹಾಕಬೇಕು. ಏನೊಂದು ಕೂಡ ನಾವು ಅನುಸಂಧಾನ ಮಾಡ್ಕೋಬೇಕು, ಭಗವಂತನಿಗೆ ಪ್ರೀತಿ ಆಗುತ್ತೆ. ಆಮೇಲೆ ಒಣಕೊಬ್ಬರಿ ಬಟ್ಲಿ ಇಡಬೇಕು, ಎಲ್ಲ ಎರಡೆರಡು. ಇದು ಬೆಲ್ಲ, 2 ಬ್ಲೌಸ್ ಪೀಸ್ ಇಡಬೇಕು. ನಾನು ಹೇಳಿದ್ನಲ್ವ, 2 ಬ್ಲೌಸ್ ಪೀಸು. ಸುಮ್ಮನೆ ಹಾಗೆ ಇಡೋಕ್ಕಿಂತ ಒಂದು ಚಂದದ ಅಲಂಕಾರ ಮಾಡಿಟ್ರೆ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಬಳೆ ಬಿಚ್ಚೋಲೆ. ಇವಾಗ ಉಡಿ ತುಂಬುವಾಗ ಇದಿಷ್ಟು ಗೊತ್ತಾಯ್ತಲ್ವಾ? ಇವಾಗ 5 ಥರ ಕೆಂಪು ಕಲ್ಸಕ್ಕರೆ ಕೊಡಬೇಕು. ನೋಡಿ, 5 ಪೀಸ್ ಇಟ್ಟಿದ್ದೀನಿ ನಾನು. ಆಮೇಲೆ ಉಡಿಗೆ ಹಾಕ್ತೀನಿ. ಈಗ ನೋಡಿ, 5 ಖರ್ಜೂರ, 5 ಪಿಸ್ತಾ, 5 ದ್ರಾಕ್ಷಿ, 5 ಬಟ್ಲಡಿಕೆ, 5 ಗೋಡಂಬಿ, ಮತ್ತು ದಕ್ಷಿಣೆ, ಮತ್ತು ಎಲ್ಲನೂ ಕೂಡ ಇಡಬೇಕು. ಅರ್ಶಿಣದ ಬೇರು ಕೂಡ ನಾನು ಅಕ್ಕಿ ಜೊತೆ ಹಾಕಿದ್ದೀನಿ. ಇದ್ರ ಜೊತೆ ಹಾಕ್ತೀನಿ.
ಕೃಷ್ಣ ಬಾರೋ, ಸಣ್ಣ ಹೆಜ್ಜೆಯನ್ನಿಟ್ಟು ಗೆಜ್ಜೆನಾದಗಳಿಂದ ಕೃಷ್ಣ ಬಾರೋ.
ನೋಡಿ, ಉಡಿ ತುಂಬುವಾಗ ಹಿರಿ ಮುತ್ತೈದೆ, ನಾನು ಇವಾಗ ತಾನೇ ಹೇಳಿದ್ದೆ, ಲಕ್ಷ್ಮೀ ದೇವಿಗೆ ಅನುಸಂಧಾನ ಮಾಡಿ ನೀವು ಉಡಿ ತುಂಬ್ತಾ ಇದ್ದೀನಿ ಅಂತ ಹೇಳಿದ ತಕ್ಷಣ ನೋಡಿ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಆ ಮುಖದಲ್ಲಿ ಕೊಳೆ. ಲಕ್ಷ್ಮೀ ದೇವಿ ನಾವು ಅನುಸಂಧಾನ ಮಾಡಿದ್ದಕ್ಕೆ ಲಕ್ಷ್ಮೀ ದೇವಿ ಬಂದಿದ್ದಾರೆ. ಇವಾಗ ನಾನು ಉಡಿ ತುಂಬುವುದನ್ನು ಮುಂದುವರಿಸ್ತೀನಿ.
ಆಮೇಲೆ ಕೊನೆಗೆ ಈ ಥರ 3 ಸರ್ತಿ ತಗೋಬೇಕು. ಅಮ್ಮ ಕೂತ್ಕೊಳ್ಳಿ, ಕುಂಕುಮ ಹಚ್ಚಿ ಮಗಳಿಗೆ.
ನಿಮ್ಮ
ಲಕ್ಷ್ಮೀದೇವಿ ಕಳೆ
ಸ್ವಾಮಿ ಕಸನ್ ನಾವು ಬರ್ಲಿಕ್ಕೆ ಎಷ್ಟು
ತಗೊಳ್ಳಿ. ಕರೆಕ್ಟಾಗಿ ನೋಡಿ, ನಿಮಗೆ ಅಂತ ಕರೆಕ್ಟಾಗಿತ್ತು ಕಳೆ. ಅಲ್ಲ ತೋರಿಸಿ.
ಬರ್ತಾ ಬರ್ತಾ ಕರೆಕ್ಟಾಗಿ ಗಟ್ಟಿ ಅದು ಇದನ್ನ ತಂಗಿ ಹಿಡ್ಕೊಳ್ರಿ ಬೇಕಾದ್ರೆ.
ಹಾಂ, ಕೊಟ್ಬಿಡಿ. ಹೌದು, ಹಾಂ, ಆರತಿ ಮಾಡಿ. ಹಾಂ
ಗೆಲ್ಲಿಗೆ ಪೂರ್ಣನಿಗೆ ಧರಣಿಯನೇ ತಂದ ವರಹವತಾರಗೆ ನಗುವ ಕಾಯ್ದ ಮಧು ನರಸಿಂಹಗೆ ಮಂಗಳಂ ಜಯ ಮಂಗಳಂ. ಭೂಮಿಯ ದಾನವ ಬೇಡಿದಗೆ ಅಮಾಸುರರ ಕಿರಿದವಗೆ ರಾಮಕೃಷ್ಣನೆಂಬ ಸ್ವಾಮಿ ಶ್ರೀರಾಮಗೆ ಸತ್ಯಭಾಮೆಯ ನರ.
ಹಾಂ, ಒಂದು ನಿಮಿಷ ಬಿಟ್ಕೊಳ್ಳಿ. ಬನ್ನಿ ಬನ್ನಿ. ಮಾಡಬೇಕು, ದೇವ್ರನಾಮ ಹೇಳ್ಕೊಂಡು ಆರತಿ ಮಾಡಬೇಕು. ಆನಂದಮಯಗೆ ಚಿನ್ಮಯಗೆ ಶ್ರೀಮನ್ನಾರಾಯಣಗೆ ಆರತಿಯೇ ತೀರೆ, ಆನಂದಮಯಗೆ ಚಿನ್ಮಯಗೆ.
ಇಟ್ಕೊಂಡೆ
ತುರಗವನೇರಿ ದೈತ್ಯರ ಸೀಳಿ ಸುಜನರ ಪೊರೆವ ಮಂಗಳ ಹಯವದನಾನಿಗೆ ವರದಾಯದವ ಸಿರಿ ಆದಿನಾರಾಯಣ ಚರಣ ಕಮಲಕ್ಕೆ ಆರತಿಯೇ ತೀರೆ ಆನಂದಮಯಗೆ ಚಿನ್ಮಯಗೆ.
ನೀವು ಹಚ್ಚಲ ನಿಮ್ಮ ಅಮ್ಮ ಹಚ್ಚಿದ್ರಲ್ಲ, ಮತ್ತೆ ನಾನು ಹಂಗೆ ಹಚ್ಚಿಬಿಟ್ಟೆ.
ಆಚಾರದ ಹುಟ್ಟಹಬ್ಬ ವಿಶೇಷವಾಗಿ ಆರತಿ ಆಶೀರ್ವಾದ ಮಾಡಬೇಕು ದಂಪತಿಗಳಿಗೆ.
ಅಯ್ಯೋ, ನಾವೇನ್ರಿ ಅವ್ರಿಗೆ ಆಶೀರ್ವಾದ ಮಾಡ್ದು, ಅವರೇ ನಮ್ಗೆ ಮಾಡ್ಬೇಕು. ಅವರಲ್ಲಿ ದೇವ್ರು ಇದ್ಬಿಟ್ಟ ಕೃಷ್ಣ ಸದಾಕಾಲ.
ಬರ್ತೀನಿ ನನ್ನ ಬ್ಯಾಗಲ್ಲಿ.
ಇದು ಆಗ್ಲೇ ಮರ್ತೋಗಿತ್ತು, ಅದು ತುಂಬಾ ಸ್ವಾಮಿಗಳ ಪೂಜೆ ಶುರುವಾಗುತ್ತೆ, ಅದರಿಂದ ತಪ್ಪು ತಿಳ್ಕೊಬೇಡಿ. ಆರತಿ ಮಾಡೋಕ್ಕಿಂತ ಮುಂಚೆ ಇದೆಲ್ಲ ಕೊಡಬೇಕು, ಮತ್ತೆ ಕಲ್ಸಕ್ರನ್ನು ಕೊಡಬೇಕು, ನೆನಪು ಇಟ್ಕೊಳ್ಳಿ. ನೋಡಿ, ನೀವು ಉಡಿ ತುಂಬಾದ್ಮೇಲೆ ಒಂದು 5 ಜನ ಮುತ್ತೈದೆಯರ ಆದ್ರೂ ಕೂಡ ನೀವು ಎಲಡಿಕೆ ಕೊಡಬೇಕು. ನೀವು 5 ಜನಕ್ಕಿಂತ ಜಾಸ್ತಿ ಜನ ಇದ್ರೂ ಕೂಡ ಕೊಡ್ಬೋದು, ತೊಂದರೆ ಏನಿಲ್ಲ. ಇವರು ಉಡಿ ತುಂಬ್ತಾ ಇರ್ಬೇಕಾರೆ ಲಕ್ಷ್ಮೀದೇವಿ ಬಂದಾಗ ಬಂದ್ರು ಅಂತ ಹೇಳಿದ್ನಲ್ಲ, ಇವ್ರಿಗೆ ಆಶೀರ್ವಾದ.
ದೊಡ್ಡವರು.
ಮುಟ್ಟಿ ಮುಟ್ಟಿ.
ನೀವು ಬಂದು ತುಂಬ ಖುಷಿ ಆಯಿತು.
ಜಗದೊಡೆಯ ಮಂಗಳ ಮೂರುತಿ, ನನ್ನೊಡೆಯ ಸತ್ಯಮೂರ್ತಿ.
ನೋಡ್ರಿ, ನಾ ಹೇಳ್ತೀನಿ ನೋಡಿ ಕೇಳಿ. ಶ್ರವಣಕುಮಾರನು ತನ್ನ ಮಾತಾಪಿತೃಗಳನ್ನು ತೀರ್ಥಯಾತ್ರೆಗೆ ಕರೆದೊಯ್ಯುವಾಗ ಶರಯೂ ನದಿಗೆ ಹೋದನು ನೀರು ತರಲೆಂದು. ಅದೇ ಸಮಯಕ್ಕೆ ದಶರಥ ಬಾಣ ಹೊಡೆದನು ಆನೆಂದು. ಸತ್ಯಬೋಧರಾಯರ ಹೆಸರು ಹೇಳಿ ದೇವರಲ್ಲಿ ಪ್ರಾರ್ಥಿಸುವುದು ಸತ್ಯಾತ್ಮ ಸತ್ಯ ಮೂರ್ತಿಯವರೇ ಭಾಳ ಸದಾ ಸುಖವಾಗಿರ್ಲೆಂದು.
ಮೂರ್ತಿ
ಚೆನ್ನಾಗಿ ಹೇಳಿದ್ರು.
ನೀ ಬರ್ತೀಯ? ಒಂದು ಬಟ್ಲಟ್ಟಿ ಕೊಟ್ಟಿದ್ಯಾ? ಹೆಚ್ಚಬೇಕು. ನೋಡಿದ್ರಲ್ಲ ಹುಳಿ ಪುಡಿ ಸಾರಿನ ಪುಡಿ ಹಾಕಿದ್ನಲ್ಲ,
ಹಾಕಿದ್ದೀರ ನಾನು ಸುಮಾರು ವಿಡಿಯೋ ನೋಡಿ.
ಇನ್ನು ಸಾರಿನ ಪುಡಿ ತೋರಿಸ್ಬೇಕು. ತುಂಬಾ ಜನ ಅತ್ತೆಯವ್ರ ಕೈ
ಅಲ್ಲ,
ನನಗೆ ಬಲಗೈ ಗೊತ್ತಾ,
ಅವತ್ತು ಬಂದ್ರು ಎಲ್ಲಿ ಅಂತ ಹೇಳಿದ್ರು, ಬಂದೇ ಇರಲಿಲ್ಲ ಪಾಪ.
ಹ್ಞೂ ಬಂದಿರಲಿಲ್ಲ.
ಆಮೇಲೆ
ನಾನು ಇವ್ರಿಗೆ ಹೇಳೋದು ಮರ್ತೋಯ್ತು.
ಯಾಕಂದ್ರೆ ಇದು ಬಿದ್ದೋಗ್ತದೆ.
ಹಾಂ ಸರಿ. ಹರೇ ಶ್ರೀನಿವಾಸ. ಇವಾಗ ನೀವು ಎಲ್ಲ ನೋಡಿದ್ರಲ್ಲ, ನನಗೆ ಎಷ್ಟು ಗೊತ್ತಿದೆ ದೇವರು ನನ್ನ ಮನಸ್ಸಲ್ಲಿ ಅವನು ನಿಂತು ಎಷ್ಟು ಮಾಡಿಸಿದ್ದಾನೆ ಅಷ್ಟು. ಪತಿಯಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀನಾರಾಯಣ ಸಮೇತ ಲಕ್ಷ್ಮೀನಾರಾಯಣ ಪ್ರೀತಿರ್ಥಂ ಪ್ರೀತೋ ವರದ ಭವತೋ ಶ್ರೀ ಕೃಷ್ಣಾರ್ಪಣಮಸ್ತು ಮಧ್ವೇಶಾರ್ಪಣಮಸ್ತು ಶ್ರೀ ಗುರುರಾಜಾರ್ಪಣಮಸ್ತು. ಎಷ್ಟು ಗೊತ್ತಿದೆಯೋ ಕಾಯ ವಾಚ ಮನಸ ಭಗವಂತನಿಗೆ ಪ್ರೀತನಾಗ್ಲಿ ಅಂತ ಹೇಳಿದ್ರೆ ಭಗವಂತ ಪ್ರೀತನಾಗಿ ಒಳ್ಳೊಳ್ಳೆ ಮುತ್ತೈದರು ಬಂದು ಆಶೀರ್ವಾದ ಮಾಡ್ತಾರೆ. ಮತ್ತೆ ಮುಂದಿನ ವಿಚಾರ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹರೇ ಶ್ರೀನಿವಾಸ.